ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಶಕ್ತಿಶಾಲಿಯಾದಂತಹ ಮಾಘ ಹುಣ್ಣಿಮೆ ಇದೆ. ಮಾಘ ಹುಣ್ಣಿಮೆಯನ್ನ ನಾವು ಶನಿವಾರದ ದಿನ ಆಚರಣೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಪ್ರತಿ ಹುಣ್ಣಿಮೆಗೂ ಕೂಡ ಅದರದ್ದೇ ಆದಂತಹ ಮಹತ್ವವನ್ನ ಹೊಂದಿದೆ ಸ್ನೇಹಿತರೆ. ಆದ್ರೆ ಮಾಘ ಮಾಸದಲ್ಲಿ ಮಾಡುವಂತಹ ಪೂಜೆ, ಸ್ನಾನ, ದಾನ ಹೆಚ್ಚಿನ ಮಹತ್ವವನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯು ಆಧ್ಯಾತ್ಮಿಕವಾಗಿ ಮತ್ತು ಧಾರ್ಮಿಕವಾಗಿಯೂ ಕೂಡ ಮಹತ್ವವನ್ನ ಹೊಂದಿದೆ. ಆದ್ರಿಂದಲೇ ಹೇಳೋದು, ಈ ಮಾಘ ಮಾಸದಲ್ಲಿ ಒಂದು ದಿನವಾದ್ರೂ ಸರಿ ನಾವು ಮಾಘ ಸ್ನಾನವನ್ನ ಮಾಡ್ಬೇಕು, ವಿಷ್ಣುವನ್ನ, ಶಿವನನ್ನ, ಲಕ್ಷ್ಮಿಯನ್ನ ಆರಾಧನೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದಲೇ ಈ ಸಮಯದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನವನ್ನ ಮಾಡುವಂಥದ್ದು, ಪುಣ್ಯ ನದಿಗಳಲ್ಲಿ ಸ್ನಾನವನ್ನ ಮಾಡುವಂಥದ್ದು, ನಮ್ಗೆ ಕೈಲಾದಷ್ಟು ಸಹಾಯವನ್ನ ಬೇರೆಯವರಿಗೆ ಮಾಡುವಂಥದ್ದು, ಸ್ನಾನ, ದಾನ, ಪೂಜೆಗೆ ಹೆಚ್ಚಿನ ಮಹತ್ವವನ್ನ ಕೊಡ್ತೀವಿ. ಪುಣ್ಯ ಕ್ಷೇತ್ರಗಳಿಗೆ ಹೋಗಿ ವಿಷ್ಣು ದೇವಾಲಯಗಳಿಗೆ, ಶಿವನ ದೇವಸ್ಥಾನಗಳಿಗೆ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಗಳಿಗೆ ಹೋಗಿ ನಾವು ದೇವರ ದರ್ಶನವನ್ನ ಮಾಡುವಂಥದ್ದು ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರೆ ಹುಣ್ಣಿಮೆಯಲ್ಲೇ ನಾವು ಯಾಕೆ ಈ ರೀತಿ ಎಲ್ಲ ಮಾಡ್ಬೇಕು ಅಂತ ನೋಡೋದಾದ್ರೆ, ನಾವು ನಮ್ಮ ಜೀವನದಲ್ಲಿ ಹಲವಾರು ಕಷ್ಟಗಳನ್ನ, ಸಮಸ್ಯೆಗಳನ್ನ ಪ್ರತಿಯೊಬ್ರು ಕೂಡ ಒಂದಲ್ಲ ಒಂದ್ ರೀತಿಯಲ್ಲಿ ಎದುರಿಸ್ತಾನೆ ಇರ್ತೀವಲ್ವಾ ಸ್ನೇಹಿತರೆ. ಆದ್ರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಅಂತ ಒಂದು ಇದ್ದೇ ಇರುತ್ತೆ. ಆದ್ರೆ ಯಾವ್ದು ಪರಿಹಾರ ಅಂತ ನಾವು ಕಂಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಎಷ್ಟೇ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಕೆಲವೊಂದ್ ಟೈಮು ನಮ್ಮ ಕಷ್ಟಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗೋದೇ ಇಲ್ಲ ಸ್ನೇಹಿತರೆ. ಆದ್ರೆ ಹುಣ್ಣಿಮೆ ಅಂತ ಒಳ್ಳೆ ಮಹತ್ವವಾದ ದಿನದಲ್ಲಿ ನಾವೊಂದಿಷ್ಟು ಏನು ಖರ್ಚಿಲ್ದಲೆ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಎಂಥದ್ದೇ ಬಡತನ ಇರ್ಲಿ, ಎಂಥದ್ದೇ ದಾರಿದ್ರ್ಯ ಇರ್ಲಿ, ಪ್ರತಿಯೊಂದು ಕೂಡ ನಿವಾರಣೆಯಾಗುತ್ತೆ. ಯಾಕಂದ್ರೆ ಮನಸ್ಸಿಗೆ ಬೇಕಾಗಿರುವುದು ನೆಮ್ಮದಿ. ಎಷ್ಟೇ ಹಣ ಆಸ್ತಿ ಇದ್ರೂ ಕೂಡ ಅದ್ಯಾವುದು ಕೂಡ ನಮ್ಗೆ ನೆಮ್ಮದಿ ಅನ್ನೋದ ಕೊಡೋದಿಲ್ಲ ಸ್ನೇಹಿತರೆ. ನಾವು ಅವುಗಳನ್ನ ಹುಡುಕ್ಬೇಕು ಅಂದ್ರೆ ನಾವು ಮಾನಸಿಕವಾಗಿ ನೆಮ್ಮದಿಯನ್ನ ಮನೆಯಲ್ಲಿ, ಕುಟುಂಬದಲ್ಲಿ ನೆಲೆಸಿದಾಗ ಮಾತ್ರ ನಮ್ಗೆ ಏನೇ ಒಂದು ಮಾಡೋದಕ್ಕೂ ಮನಸ್ಸು ಬರುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ವಾ. ನಮ್ಗೆ ಒಳ್ಳೆ ಮನಸ್ಸು, ನೆಮ್ಮದಿ ಇರ್ಬೇಕು ಅಂದ್ರೆ ಕೆಲವೊಂದಷ್ಟು ನಿಯಮಗಳನ್ನ, ಪರಿಹಾರಗಳನ್ನ ಮನೆಯಲ್ಲಿ ಯಾವುದೇ ಖರ್ಚು ವೆಚ್ಚಗಳಿಲ್ದಲೆ ನಾವು ಮಾಡ್ಬೋದು ಸ್ನೇಹಿತರೆ. ಹಾಗಿದ್ರೆ ಯಾವುದು ಅಂತ ಪರಿಹಾರ ಅಂತ ನೋಡೋಣ ಸ್ನೇಹಿತರೆ. ಈ ಮಾಘ ಮಾಸದಲ್ಲಿ ಬರುವ ಹುಣ್ಣಿಮೆಯಂದೇ ಮಾಡ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಪ್ರತಿ ಒಂದು ಹುಣ್ಣಿಮೆಯಲ್ಲೂ ತಿಂಗಳಿಗೆ ಒಂದು ಹುಣ್ಣಿಮೆ ಬರುತ್ತಲ್ವಾ, ನಿಮ್ಗೆ ಯಾವುದು ಸೂಕ್ತ ಅನ್ಸುತ್ತೆ ಆ ಹುಣ್ಣಿಮೆಗೆ ಮಾಡ್ಕೊಳ್ಳಿ. ಆದ್ರೆ ಹುಣ್ಣಿಮೆ ಶುಕ್ರವಾರ, ಶನಿವಾರ, ಭಾನುವಾರ, ಮಂಗಳವಾರ ಬಂದ್ರೆ ತುಂಬಾನೇ ಒಳ್ಳೇದು. ಅಂತ ದಿನ ಬಂದ್ರೆ ಇಂಥ ಸಣ್ಣ ಸಣ್ಣ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಯಾವುದು ಅಂತ ಪರಿಹಾರ ಅಂತ ನೋಡೋದಾದ್ರೆ ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಯಂಗಳದಲ್ಲೂ ಕೂಡ ತುಳಸಿ ಅನ್ನೋದು ಇದ್ದೇ ಇರುತ್ತಲ್ವಾ. ತುಳಸಿ ಗಿಡವನ್ನ ಸಂಪತ್ತಿನ ಅಧಿದೇವತೆ ಅಂತ ಕರೀತಾರೆ, ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ತುಳಸಿ ಗಿಡದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಇರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ತುಳಸಿಯನ್ನ ವಿಷ್ಣುವಿನ ಪ್ರಿಯೆ ಅಂತಾನೂ ಹೇಳ್ತಾರೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆ ಅಂಗಳದಲ್ಲೂ ಕೂಡ ಇರುವುದು ತುಳಸಿ ಗಿಡ. ಈ ತುಳಸಿ ಗಿಡಕ್ಕೆ ನಾವು ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಮಾಡುವುದು, ನೀರನ್ನ ಅರ್ಪಿಸೋದ್ರಿಂದ ಅದೆಷ್ಟೋ ಬಡತನ ನಮ್ಮ ಮನೆಯಲ್ಲಿ ನಿವಾರಣೆಯಾಗುತ್ತದಂತೆ ಸ್ನೇಹಿತರೆ. ತುಳಸಿ ಗಿಡ ಪ್ರತಿಯೊಬ್ಬರ ಮನೆ ಮುಂದೆ ಇರುತ್ತೆ ಅಂದ್ಮೇಲೆ ಪ್ರತಿಯೊಬ್ರು ಕೂಡ ಪ್ರತಿನಿತ್ಯವೂ ಕೂಡ ಪೂಜೆಯನ್ನ ಸಲ್ಲಿಸ್ತಿರ್ತೀರಾ ಅಲ್ವಾ? ಪ್ರತಿನಿತ್ಯನೂ ಕೂಡ ಪೂಜೆಯನ್ನ ಸಲ್ಲಿಸಲು ಆಗಲ್ಲ ಅಂದ್ರೆ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಂತೂ ಪ್ರತಿಯೊಬ್ರು ಕೂಡ ಪೂಜೆಯನ್ನ ಮಾಡ್ತಿರ್ತಾರೆ. ಆದ್ರೆ ಹುಣ್ಣಿಮೆ ದಿನಗಳಲ್ಲಿ ನಾವು ವಿಶೇಷವಾಗಿ ತುಳಸಿಯನ್ನ ನಾವು ಅರಿಶಿಣ ಕುಂಕುಮ ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ನಾವು ವಿಶೇಷವಾಗಿ ಪೂಜೆಯನ್ನ ದೀಪ ಧೂಪವನ್ನ ತೋರಿಸಿ ನಾವು ಆರತಿಯನ್ನ ಮಾಡ್ಬೇಕು. ಜೊತೆಗೆ ನಾವು ಈ ಸಮಯದಲ್ಲಿ ಹುಣ್ಣಿಮೆಯ ದಿನದಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಆಗಿರ್ಬೋದು ಅಥವಾ 5 ಗಂಟೆ ಒಳಗಡೆ ಮಾಡ್ಬೇಕು ಸ್ನೇಹಿತರೆ. ಒಂದು ಗ್ಲಾಸು ಹಸಿ ಹಾಲನ್ನ ನಾವು ತುಳಸಿಗೆ ನಾವು ಅರ್ಪಿಸ್ಬೇಕು. ಈ ರೀತಿಯಾಗಿ ನಾವು ಮಾಡಿದಾಗ ಲಕ್ಷ್ಮಿ ಅಂದ್ರೆ ತುಳಸಿ ಸಂತೃಪ್ತಳಾಗ್ತಾಳಂತೆ. ಎಲ್ಲಿ ಲಕ್ಷ್ಮಿ ಸಂತೃಪ್ತಳಾಗ್ತಾಳೋ ಆ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಿತವಾಗಿ ನೆಲೆಸುತ್ತೆ. ಮನೆಯಲ್ಲಿ ಎಂಥದ್ದೇ ಎಷ್ಟೇ ವರ್ಷಗಳಿಂದ ಒಂದು ಬಡತನವಿರ್ಲಿ ಅಥವಾ ದಾರಿದ್ರ್ಯವಿರ್ಲಿ, ಪ್ರತಿಯೊಂದು ಕೂಡ ತುಳಸಿಗೆ ಹಾಲನ್ನ ಅರ್ಪಿಸೋದ್ರಿಂದ ನಿವಾರಣೆಯಾಗುತ್ತದಂತೆ ಸ್ನೇಹಿತರೆ. ಆದ್ರಿಂದ ಹಸಿ ಹಾಲನ್ನ ಹುಣ್ಣಿಮೆ ದಿನಗಳಲ್ಲಿ ಅರ್ಪಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಕಾಯಿಸಿದಂತ ಹಾಲನ್ನ ಅಥವಾ ಸಕ್ಕರೆ ಆಗಿರ್ಬೋದು, ಬೇರೆ ಯಾವುದನ್ನ ಕೂಡ ನಾವು ಮಿಕ್ಸ್ ಮಾಡ್ದಲೆ ಹಸಿ ಹಾಲನ್ನ ನಾವು ಒಂದು ಅರ್ಧ ಗ್ಲಾಸ್ ಆಗಿರ್ಬೋದು ಅಥವಾ ಒಂದು ಅರ್ಧ ಚೆಂಬು, ಒಂದು ತಾಮ್ರದ ಚೆಂಬಿನಲ್ಲಿ ನೀವು ತಗೊಂಡೋಗಿ ಪೂಜೆ ಎಲ್ಲ ಆದಾದ್ಮೇಲೆ ನೀವು ಅರ್ಪಿಸುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಎಂತ ಬಡತನ ದಾರಿದ್ರ್ಯವಿದ್ದರೂ ಕೂಡ ಅದು ನಿವಾರಣೆಯಾಗುತ್ತದೆ ಅಂತೆ ಸ್ನೇಹಿತರೆ. ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಸಮೃದ್ಧಿಯಾಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಶಕ್ತಿಶಾಲಿಯಾದಂತ ಈ ಮಾಘ ಹುಣ್ಣಿಮೆಯಲ್ಲಿ ಈ ರೀತಿಯಾಗಿ ನೀವು ತುಳಸಿಗೆ ಹಾಲನ್ನ ಅರ್ಪಿಸಿ. ಕೆಲವೊಂದಷ್ಟು ನಾವು ಮನೆಯಲ್ಲಿ ಪರಿಹಾರಗಳನ್ನ ಹುಣ್ಣಿಮೆಯಾದಂತ ಮಹತ್ವವಾದ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ ಹಲವಾರು ಬದಲಾವಣೆಗಳು ನಮ್ಮ ಜೀವನದಲ್ಲಿ ನಡೀತವೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಒಂದು ರೀತಿಯ ಪವಾಡ ಅಂದ್ರೂ ಕೂಡ ಇದು ತಪ್ಪಾಗಲ್ಲ. ಈ ರೀತಿಯಾದ ಪರಿಹಾರಗಳನ್ನ ನೀವು ಮಾಡ್ಕೊಂತ ನೋಡಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗುತ್ತೆ. ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.